ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾವು ಹೊರಗಡೆ ಹೊರಡ್ತಾನೆ ನನ್ನ ವ್ಲಾಗನ್ನು ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ 7 ಡೇಸ್ ಟ್ರಿಪ್ಗೆ. ಎಲ್ಲಿಗೆ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ತೀನಿ. ಮುಂಚೆ ಎಲ್ಲ ಮಕ್ಕಳು ಸ್ಕೂಲಲ್ಲಿದ್ದಾಗ ಯಾವಾಗ ಬೇಸಿಗೆ ರಜೆ ಬರುತ್ತೆ, ಎಲ್ಲಿಗೆ ಹೋಗಬೇಕು ಅದನ್ನೆಲ್ಲ ಮುಂಚೆನೇ ಪ್ಲ್ಯಾನ್ ಮಾಡಿ ಇಟ್ಕೊಳ್ತಾ ಇದ್ದೆ. ಈಗ ಹಾಗಲ್ಲ, ಈಗ ಇವರಿಗೆ ಬೇಸಿಗೆ ರಜೆ ಅಂತ ಇರಲ್ಲ, ಇದ್ರೂ 10 ಡೇಸ್ 15 ಡೇಸ್ ಇರುತ್ತೆ. ಸಡನ್ ಪ್ಲಾನು, ಹಾಗಾಗಿ ಗೊತ್ತಿಲ್ಲ. ಮಕ್ಕಳು ನನಗೆ ಕೊನೆಯ ದಿನದವರೆಗೂ ನಾನು ಏನೂ ಹೇಳೋಕ್ಕಾಗಲ್ಲಮ್ಮ, ಆಮೇಲೇ ಏನಾದರೂ ಟ್ರಿಪ್ ಪ್ಲ್ಯಾನ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ನೀವಿಬ್ಬರೇ ಹೋಗಿ ಬನ್ನಿ ಅಂತ. ಸೊ ಹಾಗಾಗಿ ನೋಡೋಣ ಅವ್ರದ್ದು ಏನಾಗುತ್ತೆ, ಹ್ಞೂ ಅಂತಂದರೆ ಜೊತೇಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. 7 ಡೇಸೆಲ್ಲ ಅವ್ರನ್ನೆಲ್ಲ ಬಿಟ್ಟು ಹೋಗೋ ಇದಿಲ್ಲ, ಒಂದೇ ಅಥವಾ 2 ದಿನಕ್ಕೆ ಹೋಗ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಒಂದು ವಾರ ಎಲ್ಲ ಮಕ್ಕಳನ್ನ ಬಿಟ್ಟು ಹೋಗೋದಿಲ್ಲ. ಹಾಗೆ ಇಲ್ಲಿ ನೆಲಮಂಗ್ಲ ಹತ್ರ ನಾನು ಯಾವಾಗೂ ಹೋಗುವಾಗಲೂ ಆಂಜನೇಯನಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ, ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರೋ ಹಾಗೆ ಆಶೀರ್ವಾದ ಮಾಡಪ್ಪ ಅಂತ. ಸೊ ಈಗ ಪಾಕಶಾಲೆಗೆ ಬಂದಿದ್ದೀವಿ.
ಪಾಕಶಾಲ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಹೊಟ್ಟೆ ಹಸು ತಡೆಯಲ್ಲ, ಹಂಗಾಗಿ ಇಲ್ಲಿ ಬರಲೇಬೇಕು, ಆ ಥರ ಆಗೋಗ್ಬಿಟ್ಟಿದೆ. ಓಕೆ, ಬನ್ನಿ ಹೋಗೋಣ, ಬ್ರೇಕ್ಫಾಸ್ಟ್ ಮಾಡೋಣ. ನಿದ್ದೆ ಆಯ್ತಾ ತನುಷ್?
ಪಾಕಶಾಲೆಯಲ್ಲಿ ಈಗ ಮುಂಚಿನಷ್ಟು ರುಚಿ ಅಂತ ಅನಿಸಲ್ಲ, ದೋಸೆ ಎಲ್ಲ ಏನು ಎಣ್ಣೆ ಎಣ್ಣೆ ಥರ ಅನಿಸುತ್ತೆ ಬಾಯಿಗೆ, ಅದು ಗೊತ್ತಾಗುತ್ತೆ. ಬಟ್ ಇನ್ನೂ ಮುಂದಕ್ಕೆ ಹೋಗಬೇಕು ನಾವು ಬ್ರೇಕ್ಫಾಸ್ಟಿಗೆ ಹೋಗ್ಬೇಕಂತಂದರೆ, ಸೊ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮಕ್ಕಳು ಹೇಳಿದ್ರಲ್ಲ, ಹಾಗಾಗಿ ಇಲ್ಲೇ ನಿಲ್ಲಿಸಿದ್ವಿ. ಪದೇ ಪದೇ ಅದೇ ಪ್ರಾಬ್ಲಮ್ ಆಗುತ್ತೆ, ಬೇರೆ ಏನು ಚಾಯ್ಸ್ ಇಲ್ಲ. ಸರಿ, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಗಡೆ ಬರುವಾಗ ಇಲ್ಲಿ ಒಂದು ಅಮ್ಮ ಹೂ ಮಾರ್ತಾಯಿದ್ರು. ಹೋಗೋರು ಬರೋರಿಗೆಲ್ಲ ಅಂದರೆ ಹೆಂಗಸರಿಗೆ ಹೂ ಬೇಕಾ ಹೂ ಬೇಕಂತ ಕೇಳ್ತಾಯಿದ್ರು. ಅಂದರೆ ನನ್ನ ತಲೆಯಲ್ಲಿ ಹೂವಿತ್ತಲ್ಲ, ಅದು ನೋಡಿಬಿಟ್ಟು ಸುಮ್ಮನೆ ನಿಂತ್ಕೊಂಡ್ಬಿಟ್ರು. ನಾನು ಮನೆಗೆ ಹೋಗೋಗಿದ್ರೆ ಈಸ್ಕೊಂಡು ಹೋಗ್ತಾಯಿದ್ದೆ, ಬಟ್ ಈಗ ಟ್ರಾವೆಲ್ ಮಾಡುವಾಗ ನಾನು ಎಷ್ಟು ಅಂತ ಹೂವು ಇಟ್ಕೊಳ್ಳಿ, ನನಗೆ ಪಾಪ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಈಗ ಹೊರಟ್ವಿ. ಬೆಳಗ್ಗೆ ಕಾಫಿ ಕುಡ್ದಿರಲಿಲ್ಲ ಅಂದರೆ ಬ್ರೇಕ್ಫಾಸ್ಟ್ ಸಮಯದಲ್ಲಿ. ಸೊ ನಮ್ಮ ಯಜಮಾನ್ರಿಗೆ ನಿದ್ದೆ ಬರ್ತಾಯಿತ್ತಂತೆ, ಇಷ್ಟು ಬೇಗ ನಿದ್ದೆ ಬರ್ತಾ ಇದೆಯಾ ಅಂತ. ಆ್ಯಕ್ಚುಲಿ ಏನು ಗೊತ್ತಾ, ಡ್ರೈವರ್ ಪಕ್ಕ ಕೂತ್ಕೊಂಡವರು ನಿದ್ದೆ ಮಾಡಬಾರ್ದು ಅಂತ ಹೇಳ್ತಾರೆ. ಅವರು ತೂಕಡ್ಸೋಕ್ಕೆ ಶುರು ಮಾಡಿದ್ರೆ ಡ್ರೈವರ್ ಕೂಡ ತೂಕಡಿಸ್ತಾನೆ ಅಂತ ಹೇಳ್ತಾರೆ. ಅದು ಡೇಂಜರು, ರಿಸ್ಕು ಕೂಡ. ಹಾಗಾಗಿ ನಾನು ಒಂದು ಕಡೆ ನನಗೆ ಟೀ ಬೇಕು ಅಂತ ಅವ್ರನ್ನ ಬಲವಂತವಾಗಿ ಇಳಿಸ್ದೆ. ಆವಾಗ ನಿದ್ದೆ ಹೋಗುತ್ತಲ್ಲ, ಸ್ವಲ್ಪ ಓಡಾಡಿದ್ರೆ ನಿದ್ದೆ ಹೋಗ್ಬಿಡುತ್ತಲ್ಲ, ಹಾಗಾಗಿ ಅಯ್ಯೋ ಎಷ್ಟೊಂದು ಹಿಂಸೆ ಮಾಡ್ತೀಯಾ ನೀನು, ನೀನೇ ಹೋಗಿ ತೊಗೊಳಕ್ಕಾಗಲ್ವಾ ಅಂದರೆ, ಇಲ್ಲ ನೀವೇ ತಂದುಕೊಡ್ಬೇಕು ಅಂತೇಳಿ ಅವ್ರನ್ನ ಇಳಿಸ್ದೆ. ಸೊ ಹೋಗಿ ಟೀ ತಂದುಕೊಟ್ರು. ಅವ್ರಿಗೂ ಗೊತ್ತು ನಾನು ಯಾಕೆ ಸ್ಟಾಪ್ ಮಾಡಿ ಟೀ ತೊಗೊಂಬರೋಕ್ಕೆ ಹೇಳಿದ್ದೆ ಅಂತ. ಸೊ ನಿದ್ದೆ ಹೋಯ್ತಂತೆ. ತುಂಬ ನಿದ್ದೆ ತಡೆಯೋಕ್ಕಾಗಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದರೆ ಅವಾಗ ನಾನಾದರೂ ಮುಂದೆ ಕೂತ್ಕೊಳ್ತೀನಿ, ಅಥವಾ ಮಕ್ಕಳು ಅಂದರೆ ತನುಷ್ ಯಾರಾದರೂ ಮುಂದೆ ಕೂತ್ಕೊಳ್ತಾರೆ. ನಿದ್ದೆ ಬರುವಾಗ ಆದಷ್ಟು ಫ್ರಂಟ್ ಸೀಟಲ್ಲಿ ಕೂತ್ಕೊಳ್ಳೋಕೆ ಹೋಗಬೇಡಿ. ಇದು ಒಂದು ಎಲ್ರಿಗೂ ಗೊತ್ತಿರತ್ತೆ, ಅದನ್ನ ಹೇಳೋದು ಬೇಕಾಗಿಲ್ಲ. ಸಾಮಾನ್ಯ ಎಲ್ಲರೂ ಅದನ್ನು ಫಾಲೋ ಮಾಡ್ತಾರೆ, ನಿದ್ದೆ ಬಂದರೆ ಹಿಂದೆ ಬಂದುಬಿಡ್ತಾರೆ. ಸೊ ಈಗ ನಾವು ಹೋಗ್ತಾ ಇರೋದು ಕುಕ್ಕೆಗೆ. ಎಲ್ಲರೂ ಉಡುಪಿ, ಶೃಂಗೇರಿ, ಹೊರನಾಡು, ಧರ್ಮಸ್ಥಳ ಎಲ್ಲ ನೋಡಿಕೊಂಡು ಕುಕ್ಕೆಗೆ ಬಂದರೆ, ನಾವಿವತ್ತು ಸ್ಟಾರ್ಟ್ ಮಾಡಿರೋದೇ ಕುಕ್ಕೆಯಿಂದ. ಯಾಕೆಂದರೆ ಒಂದು ವಾರದ ಟ್ರಿಪ್ ಇರೋದ್ರಿಂದ ಸೊ ಈ ದಾರಿಯಲ್ಲೇ ಹೋದರೆ ನಾವು ಏನೇನು ಅಂದ್ಕೊಂಡಿದ್ದೀವಿ, ಯಾವ್ಯಾವ ಪ್ಲೇಸನ್ನು ಕವರ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಅದೆಲ್ಲ ಆಗುತ್ತೆ. ಹಾಗಾಗಿ ಫಸ್ಟು ಕುಕ್ಕೆಗೆ ಬಂದಿದ್ದೀವಿ. ಇದು ಎಕ್ಸಾಮ್ ಟೈಮು. ನಾನು ಹೇಳಿದ್ನಲ್ಲ, ಈಗ ನಮಗೆ ಸಮ್ಮರು ಆ ಥರ ಎಲ್ಲ ಏನೂ ಇಲ್ಲ. ಕಾಲೇಜ್ಗೆ ಹೋಗೋ ಮಕ್ಕಳಿರೋದ್ರಿಂದ ರಜಾ ಯಾವಾಗ ಬರುತ್ತೋ ಆವಾಗಲೇ ನಾವು ಟ್ರಿಪ್ ಪ್ಲ್ಯಾನ್ ಮಾಡಬೇಕು. ಮುಂಚೆ ಎಲ್ಲ ಸಮ್ಮರ್ ಬರೋಷ್ಟೊತ್ತಿಗೆ ನಂದು ಒಂದು ಪ್ಲ್ಯಾನ್ ರೆಡಿ ಆಗಿರೋದು, ಎಲ್ಲಿಗೆ ಹೋಗಬೇಕು ಏನು ಅಂತ. ಈಗ ಹಾಗಲ್ಲ, ಅವ್ರಿಗೆ ರಜಾ ಸಿಕ್ಕಿದಾಗ ಬರ್ತೀರಾ ಅಂತ ಹೇಳ್ತೀನಿ, ಕೇಳ್ತೀನಿ. ಅವ್ರು ಹ್ಞೂ ಅಂದರೆ ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ನೀವು ಇಬ್ಬರೇ ಹೋಗಿ ಬನ್ನಿ ಅಮ್ಮ ಅಂತ ಹೇಳ್ತಾರೆ. ಬಟ್ ಮಕ್ಕಳನ್ನೆಲ್ಲ ಒಂದು ವಾರ ಎಲ್ಲ ಬಿಟ್ಟು ಹೋಗಲ್ಲ ನಾನು, ಒಂದಿನ ಜಾಸ್ತಿ ಅಂದರೆ 2 ದಿನ ಅಷ್ಟೇ. ಸೊ ಈಗ ಕುಕ್ಕೆಗೆ ಬಂದಿದ್ದೀವಿ.
ಸೊ ಈಗ ಕುಕ್ಕೆಗೆ ಬಂದಿದ್ದೀವಿ. ಫಸ್ಟು ಕುಕ್ಕೆಗೆ ಬಂದಿದ್ದೀವಿ. ಸಖತ್ತು ಬಿಸಿಲಿದೆ, 12 ಗಂಟೆ ಆಗಿದೆ. ಸೊ ದರ್ಶನ ಮಾಡಿಕೊಂಡು ಇಲ್ಲಿಂದ ಧರ್ಮಸ್ಥಳದಲ್ಲಿ ಇವತ್ತು halt. So totally almost 7 days trip ಇದು. ಸೊ ಎಲ್ಲೆಲ್ಲಿ ಹೋಗ್ತೀವಿ ಅದನ್ನ ನಿಮಗೂ ಕೂಡ ತೋರಿಸ್ತೀನಿ. ಈಗ ಸದ್ಯಕ್ಕೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ನೋಡಿ ಅಲ್ಲಿದೆ ಗೋಪುರ.
ಹೋದ ವರ್ಷ ನನಗೊಂಥರ ಸ್ಪೆಷಲ್ಲು ಅಂತಲೇ ಹೇಳಿದ್ದೆ. ಹೋಗದೆ ಇರೋ ಜಾಗಗಳಿಗೆಲ್ಲ ಹೋಗಿದ್ವಿ, ಕಾಶಿ, ಶ್ರೀಶೈಲಮ್ಮು, ಹಾಗೆ ರಾಮೇಶ್ವರಂ ಇದೆಲ್ಲ ಹೋಗಿದ್ದೆ. ಈ ಸರಿನೂ ಹೋಗಿರೋ ಜಾಗಕ್ಕೆ ಹೋಗಿದ್ರು ಕೆಲವು ಜಾಗಗಳು ನಾನು ಹೋಗೇ ಇಲ್ಲ, ಆ ಜಾಗಗಳಿಗೆ ಕೂಡ ಹೋಗೋ ಪ್ಲ್ಯಾನ್ ಇದೆ. ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಂಗೆ ಸುಮಾರು ಸರಿ ಬಂದಿದ್ದೀನಿ. ಹಾಗೆ ಇದು ನಮ್ಮ ಮನೆ ದೇವರು ಕೂಡ ಸುಬ್ರಹ್ಮಣ್ಯ. ಹಾಗಾಗಿ ಇಲ್ಲಿ ನಾವು ಪ್ರತಿ ವರ್ಷ ಇಲ್ಲದೆ ಹೋದರೂ ಅಟ್ಲೀಸ್ಟು ಒಂದೆರಡು ವರ್ಷಕ್ಕೊಮ್ಮೆ ಆದರೂ ನಾನು ಬಂದೇ ಬರ್ತೀನಿ. ಅದೇನೋ ಹೋಗದೆ ಹೋದರೆ ಆ ವರ್ಷ ಕಂಪ್ಲೀಟ್ ಆಗಲ್ಲ ಅಂತ ಅನ್ಸುತ್ತೆ, ಬಟ್ ಒಂದೊಂದು ಸಾರಿ ಮಿಸ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮುಂಚೆ ಎಲ್ಲ ರೆಗ್ಯುಲರಾಗಿ ಬರ್ತಾಯಿದ್ದೆ. ನಮ್ಮನೆ ದೇವರಾಗಿರೋದ್ರಿಂದ ಅನ್ನದಾನಕ್ಕೆ ಅಂತ ಮಕ್ಕಳ ಹೆಸರಲ್ಲಿ ಒಂದಿಷ್ಟು ಅಂತ ಅಮೌಂಟು ಪ್ರತಿ ಸಾರಿ ಬಂದಾಗ ಕೊಡ್ತೀನಿ. ಅದು ಕೂಡ ಅಕ್ಕಯಿಂದನೇ ನಾನು ಶುರು ಮಾಡಿದ್ದು. ಸೊ ಹಾಗಾಗಿ ಈಗ ಕೂಡ ಕೊಟ್ಟಿದ್ದೆ. ಆ್ಯಕ್ಚುಲಿ ಏನು ಗೊತ್ತಾ, ಈಗ ಡಿಸೆಂಬರಲ್ಲಿ 2024 ಅಕ್ಕನ ಜೊತೆ 3 ಡೇಸ್ ನಾನು ಇದೆಲ್ಲದಕ್ಕೂ ಬಂದಿದ್ದೆ.
ಮತ್ತೆ ನೋಡಿ 2 ತಿಂಗಳ 3 ತಿಂಗಳಲ್ಲಿ ಮತ್ತೆ ನಾನು ಈ ಜಾಗಗಳಿಗೆ ಬಂದಿದ್ದೀನಿ. ಈ ಥರ ಎಲ್ಲ ಆಗ್ಬೇಕಂತಂದರೆ ದೇವರ ಕೃಪೆ ಹಾಗೆ ಅನುಗ್ರಹ ಇರಲೇಬೇಕು. ಅವನ ಆಶೀರ್ವಾದ ಇಲ್ಲದೆ ಹೋದರೆ ಏನೂ ನಡೆಯಲ್ಲ ಅಲ್ಲ. ನೋಡಿ, ನನಗೇನೋ ನಾನೇ ಅದೃಷ್ಟ ಮಾಡಿದ್ದೀನಿ ಅಂತ ಅನ್ನಿಸ್ತು. ಈ 3 ತಿಂಗಳ ಗ್ಯಾಪಲ್ಲಿ ಮತ್ತೆ ನಾನು ನನ್ನ ಕುಟುಂಬ ಸಮೇತ ಬಂದಿದ್ದೀನಿ ದೇವ್ರ ದರ್ಶನಕ್ಕಾಗಿ. ಎಷ್ಟು ಜನಕ್ಕೆ ಈ ಥರ ಒಂದು ಭಾಗ್ಯ ಸಿಕ್ಕತ್ತೆ ಹೇಳಿ. ಹಾಗೆ ಈ 2024 ಒಂಥರ ಸ್ಪೆಷಲ್ ಇತ್ತು. ನಾನು ಲಾಸ್ಟು ಕೆಲವೊಂದು ಬ್ಲಾಗ್ಸಲ್ಲಿ ಹೇಳಿದ್ದೆ. ಯಾಕೆಂತಂದರೆ ಹೋದ ವರ್ಷ ನಾವು ಕಾಶಿಗೆ ಹೋಗಿದ್ವಿ, ರಾಮೇಶ್ವರಮ್ಮು, ಶ್ರೀಶೈಲಮ್ಮು, ನೋಡದೇ ಇರುವಂಥ ಸುಮಾರು ಜಾಗಗಳನ್ನು ವಿಸಿಟ್ ಮಾಡಿದ್ದೆ. ಈ ಸಾರಿ ಕೂಡ ಅಷ್ಟೇ, ಈ ಟ್ರಿಪ್ಪಲ್ಲಿ ಕೂಡ ನಾವು ಹೋಗದೇ ಇರುವಂಥ ಕೆಲವು ಜಾಗಗಳನ್ನು ಹೋಗ್ತಾ ಇದ್ದೀವಿ. ಆ ಜಾಗಗಳು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ 2025 ನನಗೆ ತುಂಬಾ ಒಂದು ಸ್ಪೆಷಲ್ಲು, ನನ್ನ ಜೀವನದ ಒಂದು ಸ್ಪೆಷಲ್ ಡೇ ಬರ್ತಾ ಇದೆ. ಅದು ಯಾವುದು ಅನ್ನೋದನ್ನು ಕೂಡ ನಾನು ನಿಮಗೆ ಬರ್ತಾ ನೆಕ್ಸ್ಟು ಬ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಿಜವಾಗ್ಲೂ 2025 24ಕ್ಕಿಂತನೂ ತುಂಬಾ ಸ್ಪೆಷಲ್ಲು. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಒಂದು ದೊಡ್ಡ ಫಂಕ್ಷನ್ ಕೂಡ ನಡೀತಾ ಇದೆ, ಅದು ಇನ್ನೂ ಸ್ಪೆಷಲ್ ಆಗಿರುತ್ತೆ. ಸೊ ಎರಡು ಒಂದು ದೊಡ್ಡ ದೊಡ್ಡ ಫಂಕ್ಷನ್ಗಳು ನನ್ನ ಫ್ಯಾಮಿಲಿಯಲ್ಲಿ ನಡೀತಾ ಇದೆ. ಆದಷ್ಟು ಅವೆಲ್ಲನೂ ಶೇರ್ ಮಾಡ್ಕೊಳ್ಳೋಕ್ಕಾದರೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಎಷ್ಟು ಸಾರಿ ನಾನು ಕುಕ್ಕೆಗೆ ಬಂದಿದ್ದೆ, ಆದರೆ ಒಂದು ಸಾರಿನೂ ಆದಿ ಸುಬ್ರಹ್ಮಣ್ಯ ಕಡೆಗೆ ಹೋಗೇ ಇರಲಿಲ್ಲ. ಕೇಳಿಸ್ಕೊಂಡಿದ್ದೆ, ಆದರೆ ಇಷ್ಟು ಹತ್ತಿರ ಇದೆ, ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕು ಅಂತ ಯಾವಾಗಲೂ ಅನಿಸೇ ಇರಲಿಲ್ಲ. ಲಾಸ್ಟ್ ಟೈಮ್ ಅಕ್ಕ ಜೊತೆ ಬಂದಾಗ ನಾನು ಹೇಳಿದ್ದೆ, ಆದಿ ಸುಬ್ರಹ್ಮಣ್ಯ ಎಲ್ಲಿದೆ, ನಾನು ನೋಡೇ ಇಲ್ಲ ಅಂತ. ಆವಾಗ ಅಕ್ಕ ಕರ್ಕೊಂಡು ಬಂದಿದ್ರು, ಇಷ್ಟು ಹತ್ರ ಇದೆಯಾ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಈ ಸಾರಿ ನನ್ನ ಮನೆಯವ್ರನ್ನೂ ಮಕ್ಕಳನ್ನು ಕರ್ಕೊಂಡು ಬಂದೆ, ಇಲ್ಲಿ ಕೂಡ ದೇವಸ್ಥಾನ ಇದೆ ನೋಡ್ಕೊಂಡು ಬರೋಣ ಅಂತ. ಹಾಗೆ ನೋಡಿ, ನದಿ ತೀರದಲ್ಲಿ ಆದಿ ಸುಬ್ರಹ್ಮಣ್ಯನ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ನನಗಂತೂ ಭಾಳನೇ ಖುಷಿಯಾಯಿತು. ಹಾಗೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟರು. ಒಂಚೂರು ರಶ್ ಇಲ್ಲದೆ ಆರಾಮಾಗಿ ದೇವರ ದರ್ಶನ ಮಾಡುವಷ್ಟ್ರ ಮಟ್ಟಿಗೆ ತುಂಬಾ ಚೆನ್ನಾಗಿತ್ತಲ್ಲ, ಪೀಸ್ಫುಲ್ಲಾಗಿತ್ತು. ಹಾಗಾಗಿ ಮಕ್ಕಳು ಕೂಡ ಇಷ್ಟಪಟ್ಟರು.
ಬೇಗ ಬೇಗ ದರ್ಶನಗಳಾಯಿತು. ಅದು ಏನು ಬಿಸಿಲು ಅಂತೀರ, ಕಾಲೆಲ್ಲ ಸುಟ್ಟೋಗ್ಬಿಡುತ್ತೆ, ಆ ಥರ ಬಿಸಿಲಿದೆ.
Oh damn. What is your average?
1 ಗಂಟೆ 1:10 time, So ಸಖತ್ ಬಿಸಿಲಿದೆ.
What is your average balance?
ದರ್ಶನ ಎಲ್ಲ ಚೆನ್ನಾಗಿ ಆಯಿತು, rush ಇದ್ದರೂ ಬೇಗನೆ ಆಯಿತು.
And then it will be
ಓಕೆ, ಇಲ್ಲಿ ಆದಿ ಸುಬ್ರಹ್ಮಣ್ಯ ಅಲ್ಲಿ ಕೂಡ ಖಾಲಿ ಇರುತ್ತೆ ಅಲ್ಲಿ ಯಾವಾಗಲೇ. ಸೊ ಅದು ದರ್ಶನ ಮಾಡ್ಕೊಂಡು ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ.
Oh,
ಇಲ್ಲಿ ಮುಂದ್ಗಡೆ ಆದಿತ್ಯ ನೆಸ್ಟ್ ಅಂತ ಇದೆ, ಸೊ ಅಲ್ಲೇ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಧರ್ಮಸ್ಥಳಕ್ಕೆ ಹೋಗೋದು. ಬನ್ನಿ ಹೋಗೋಣ.
okay. I mean,
actually ಇವತ್ತು ನಮಗೆ 3-4 ಪ್ಲೇಸನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು. ಏನಂದರೆ ಬ್ಯಾಂಗ್ಳೂರಿಂದ ಬರ್ತಾನೆ ನಾವು ಮಂಜರಾಬಾದ್ ಫೋರ್ಟನ್ನು ನೋಡಿಕೊಂಡು ಆಮೇಲೆ ಕುಕ್ಕೆಗೆ ಬರೋಣ ಅಂತ. ನಾವು ಕುಕ್ಕೆಗೆ ಬರೋಷ್ಟರಲ್ಲಿ 3, 3:30 ಆಗ್ತಾಯಿತ್ತು ಮಂಜರಾಬಾದ್ಗೆ ಹೋಗಿದ್ದಿದ್ರೆ. ಬಟ್ ಏನಾಯಿತು ಅಂದರೆ ತುಂಬ ಬಿಸಿಲಿದ್ದಿದ್ರಿಂದ ಮಕ್ಕಳೆಲ್ಲ ಅಯ್ಯೋ ಅದು ಓಪನ್ ಥರ ಅಲ್ವಾ ಫೋರ್ಟು, ಸೊ ಅದು ಸುತ್ತೋ ಸ್ವಲ್ಪ ಕಷ್ಟ ಆಗುತ್ತೆ, ನೆಕ್ಸ್ಟ್ ಯಾವಾಗಲಾದರೂ ಒನ್ ಡೇ ಟ್ರಿಪ್ಪಿಗೆ ಬರೋಣ, ಈಗ ಬೇಡ ಅಂದ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಹಾಗಾಗಿ ನಾವು 12:30 ಅಷ್ಟೊತ್ತಿಗೆ ಇಲ್ಲಿ ಕುಕ್ಕೆಗೆ ಬಂದುಬಿಟ್ವಿ.
ಸೊ ದೇವಸ್ಥಾನ ಓಪನ್ ಆಗಿತ್ತಲ್ಲ, ದರ್ಶನ ಕೂಡ ಬೇಗನೆ ಆಯಿತು. ಸೊ ದರ್ಶನ ಮುಗಿಸ್ಕೊಂಡು ನಾನು ಯಾವತ್ತೂ ಕುಕ್ಕೆಯಲ್ಲಿ ಪ್ರಸಾದ ತಿಂದಿಲ್ಲ, ತಿನ್ನಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಯಾಕೋ ಸರಿ ಬೇಡ ಅಂದ್ಬಿಟ್ಟು ಇಲ್ಲಿ ಆದಿತ್ಯ ನೆಸ್ಟ್ ಅಂತಲೇ ಇದೆ. ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆನೇ ಒಂದು ಇದು ಬರುತ್ತಲ್ಲ, ಆರ್ಚ್ ಬರುತ್ತಲ್ಲ, ಅಲ್ಲೇ ರೈಟ್ ಸೈಡ್ಗೆ ಇದೆ. ಇದು ಕೂಡ ಹಿಂಭಾಗದಲ್ಲಿ ಮುಂಭಾಗ ಅಂತ ಅನ್ಸುತ್ತೆ, ಮುಂಭಾಗದಲ್ಲಿ ಕುಮಾರಧಾರ ನದಿ ಇದೆ. ಸೊ ಕೆಲವರೆಲ್ಲ ಅಲ್ಲಿ ಬಂದು ಸ್ಟೇ ಮಾಡ್ತಾರೆ, ಅಕ್ಕ ಅವ್ರು ಕೂಡ ಬಂದರೆ ಇಲ್ಲೇ ಸ್ಟೇ ಮಾಡ್ತಾರಂತ ಆದಿತ್ಯ ನೆಸ್ಟಲ್ಲಿ. ಧರ್ಮಸ್ಥಳದಲ್ಲಿ ಇವ್ರದ್ದೇ ಒಂದು ಆದಿತ್ಯ ವ್ಯೂ ಅಂತ ಇದೆ. ಸೊ ಅದರಲ್ಲಿ ಲಾಸ್ಟ್ ಟೈಮ್ ನಾವು ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿ ಹಾಲ್ಟ್ ಮಾಡಿದ್ವಿ. ಒಂದೆರಡು ಸರಿ ನಾನು ಅಕ್ಕ ಜೊತೆಲೇ ಈ ಹೋಟೆಲ್ಗೆ ಬಂದಿರೋ ರೆಸ್ಟೋರೆಂಟ್ಗೆ. ಇವತ್ತೇನು ಅಷ್ಟೊಂದು ಚೆನ್ನಾಗಿ ಅನಿಸಿಲ್ಲ. ಕೆಲವು ಐಟಮ್ಸ್ ಏನು ಕೇಳಿದ್ರು ಅದಿಲ್ಲ ಇದಿಲ್ಲ ಅಂತ ಇದ್ರು. ಬಟ್ ಏನಿದೆಯೋ ಅದನ್ನು ತೊಗೊಂಡ್ವಿ. ಬಟ್ ಅಷ್ಟು ಟೇಸ್ಟಿಯಾಗಿರಲಿಲ್ಲ. ನಾನು ಅಂದ್ಕೊಳ್ತಾ ಇದ್ದೆ ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ರೆ ಒಳ್ಳೆ ಪ್ರಸಾದ ಆದರೂ ಸಿಗ್ತಾಯಿತ್ತು ಅಂತ ಅಂದ್ಕೊಂಡ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ದೀವಲ್ಲ. ಸೊ ಹಾಗಾಗಿ ಊಟ ಮಾಡಿಕೊಂಡು ಹೊರಟ್ವಿ. ಇನ್ನು ನೆಕ್ಸ್ಟು ನಾವು ಸೌತಡ್ಕಾಗೆ ಹೋಗ್ತಾಯಿದ್ದೀವಿ, ಟೈಮ್ ಇರೋದ್ರಿಂದ. ಹಾಗಾಗಿ ಸೌತಡ್ಕ, ಆಮೇಲೆ ಆರಾಮಾಗಿ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಸ್ಟೇ ಮಾಡೋದಲ್ವ, ಹಾಗಾಗಿ ಜಾಸ್ತಿ ಗಡಿಬಿಡಿ ಏನೂ ಇಲ್ಲ. ತುಂಬ ಸೆಕೆ ಆಗಿರೋದ್ರಿಂದ ನಾನು ಐಸ್ ಕ್ರೀಮ್ ತೊಗೊಂಡೆ. ನನಗೆ ಇದು ನೋಡಿ ಈಗಲೂ ಸ್ಕಾಚ್ ಬ್ರೈಟ್ ಅಂತಲೇ ಹೆಸರು ಬರ್ತಾಯಿದೆ. ಬಟರ್ ಸ್ಕಾಚ್ ಐಸ್ ಕ್ರೀಮ್, ನಾನು ಆ ಬಟರ್ನ ಮರ್ತೇ ಹೋಗ್ಬಿಡ್ತೀನಿ. ಅದಕ್ಕೆ ನನ್ನ ಮಗ ನಾನು ಯಾವಾಗಲೂ ಒಂದು ಸಾರಿ ಸ್ಕಾಚ್ ಬ್ರೈಟ್ ಸ್ಕಾಚ್ ಬ್ರೈಟ್ ಅಂದ್ಬಿಟ್ಟಿದೆ. ಅದಕ್ಕೆ ಏನು ತೊಗೊಂಡೆ ಅಂದರೆ ಸ್ಕಾಚ್ ಬ್ರೈಟ್ ತೊಗೊಂಡೆ ಅಂತ ನನ್ನನ್ನು ರೇಗಿಸ್ತಾ ಇದ್ದಾನೆ ನನ್ನ ಮಗ. ಸೊ ಐಸ್ ಕ್ರೀಮನ್ನು ತಗೊಂಡು, ಸರಿ ಕೋನ್ ಐಸ್ ಕ್ರೀಮನ್ನು ತಗೊಂಡು ಈಗ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಸೌತಡ್ಕಾಗೆ ಹೋಗೋಣ. ನೋಡಿ ಈ ಥರ ಕಾಣಿಸುತ್ತೆ ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲೇ. ನೋಡಿ ಅಲ್ಲಿ ಆರ್ಚ್ ಇದೆ, ಅದ್ರ ಪಕ್ಕ ರೈಟ್ ಸೈಡ್ಗೆ ಈ ಹೋಟೆಲ್ ಬರುತ್ತೆ. ಸೊ ಸ್ಟೇ ಎಲ್ಲ ಚೆನ್ನಾಗಿದೆ. ಊಟ ನನಗೆ ಇವತ್ತಿಷ್ಟ ಆಗಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗಿತ್ತು, ಬಟ್ ಇವತ್ತು ಇಷ್ಟ ಆಗಿಲ್ಲ. ಅದೇನೋ ಗೊತ್ತಿಲ್ಲ, ಫಸ್ಟ್ ಹೋದಾಗ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಟೈಮ್ ಹೋದಾಗ ಚೆನ್ನಾಗೇ ಇರಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಚೆನ್ನಾಗಿಲ್ಲ ಊಟ. ಆ್ಯಕ್ಚುಲಿ ನಮ್ಮ ಅಕ್ಕಾರ ಜೊತೆ ಬಂದಾಗ ಚೆನ್ನಾಗಿತ್ತು, ಈ ಸಾರಿ ಚೆನ್ನಾಗಿಲ್ಲ. ಓಕೆ ಓಕೆ ಅನಿಸ್ತು, ನಮ್ಮ ಯಜಮಾನ್ರಿಗೆ ಇಷ್ಟ ಆಗಿಲ್ಲ ಅಲ್ವಾ ರೀ?
ಇವತ್ತೆಲ್ಲ ಕರೆಕ್ಟ್ ಟೈಮ್ಗೆ ಆಗ್ತಾಯಿದೆ. ಸೌತಡ್ಕ ಯಾವಾಗಲೂ ಕ್ಲೋಸ್ ಆಗಲ್ಲ ಅಲ್ವಾ, ಅದು ಯಾವಾಗಲೂ ಓಪನ್ ಆಗಿರುವಂಥ ದೇವಸ್ಥಾನ ಆಗಿರೋದ್ರಿಂದ ಹೋಗ್ಬೋದು. ಟೈಮಿಂಗ್ಸ್ ಏನೋ ಇದೆಯಾ, ನಾನು ಲಾಸ್ಟು ನೈಟ್ ಎಷ್ಟೊತ್ತಿಗೆ ಕ್ಲೋಸ್ ಮಾಡ್ತಾರೆ ಗೊತ್ತಿಲ್ಲ, ಬಟ್ ಪೂರ್ತಿ ದಿನ ಓಪನ್ ಆಗಿರುತ್ತೆ. ಹೊರಗಡೆನೇ ನಿಂತ್ಕೊಂಡು ಕೂಡ ಗಣೇಶನ ದರ್ಶನ ಮಾಡ್ಬೋದು, ಅಷ್ಟು ಚೆನ್ನಾಗಿ ಕಾಣಿಸ್ತಾನೆ. ಹಾಗೆ ಇಲ್ಲಿ ಎಲ್ಲ ಕಡೆ ನಿಮಗೆ ಬೆಲ್ ಕಾಣಿಸುತ್ತೆ. ಏನಾದರೂ ಹರಕೆಗಳು ಹೊತ್ಕೊಂಡಿದ್ರೆ ಅದು ನೆರವೇರಿದ್ರೆ ಬಂದು ಗಂಟೆ ಕಟ್ತೀವಿ ಅಂತ ಬೇಡ್ಕೊಂಡಿರ್ತಾರೆ ಅಂತಲ್ಲ. ಸೊ ಹಾಗಾಗಿ ಎಲ್ಲಿ ನೋಡಿದ್ರೆ ಪೂರ್ತಿ ಗಂಟೆ ಕಾಣಿಸುತ್ತೆ. ಅಷ್ಟೊಂದು ಜನ ಹರಕೆಗಳನ್ನು ತೀರಿಸಿದ್ದಾರೆ, ಹಾಗೆ ಅಷ್ಟು ಜನರ ಹರಕೆಗಳನ್ನು ಈಡೇರಿಸಿದ್ದಾನೆ ಭಗವಂತ ಅಂತ ಕೂಡ ಅನಿಸುತ್ತೆ ಅಲ್ವಾ. ನಾನು ಅಷ್ಟೊಂದು ಬೆಲ್ ನೋಡಿದಾಗ ತುಂಬ ಖುಷಿ ಆಗುತ್ತಪ್ಪ, ಎಷ್ಟು ಜನ ಕಟ್ಟಿದ್ದಾರೆ ಬೆಲ್ಲು ಅಂತ. ಅದು ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ ನೋಡಿ. ಈಗ ಇಲ್ಲಿ ಒಂದು ಫೋಟೋ ಇಡ್ಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನಾನು ಒಂದು ಸ್ಪೆಷಲ್ ಡೇಗೋಸ್ಕರ ಇದೆಲ್ಲ ಮೆಮೊರಿಯಲ್ಲಿರಲಿ, ಈ ವರ್ಷ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅದೆಲ್ಲರದ್ದು ಫೋಟೋ ಇರಲಿ ಅಂತ ಅಂದ್ಬಿಟ್ಟು ಫಸ್ಟೇ ನಾನು ಹೇಳಿದೆ, ನಾನು ಎಲ್ಲೆಲ್ಲಿ ಫೋಟೋಸ್ ಕೇಳ್ತೀನೋ ನನ್ನ ಫೋಟೋ ಹಿಡಿಬೇಕು ಅಂದರೆ ನಂದು ಮತ್ತು ನಮ್ಮ ಯಜಮಾನ್ರದ್ದು ಮಕ್ಕಳ ಹತ್ರ ಕೂಡ ಹೇಳಿದೆ, ಓಕೆ ಅಂತ ಹೇಳಿದರು. ಸೊ ಹಾಗಾಗಿ ಕುಕ್ಕೆ ಹತ್ರ ತಗೊಂಡೆ. ಹಾಗೆ ಈಗ ಸೌತಡ್ಕ ಅಲ್ಲಿ ಕೂಡ ಫೋಟೋಸ್ನ ತಕ್ಕೊಂಡು ಈಗ ಹೋಗ್ತಾ ಇದ್ದೀವಿ ಧರ್ಮಸ್ಥಳದ ಕಡೆಗೆ. ಸೊ ನಾವು ಸಹ್ಯಾದ್ರಿಯಲ್ಲಿ ರೂಮನ್ನು ಬುಕ್ ಮಾಡಿದ್ದೀವಿ, ಗೆಸ್ಟ್ ಹೌಸಲ್ಲಿ. ಇದು ಬಂದು ದೇವಸ್ಥಾನದ ಹೊರಗಡೆ, ಅಂದರೆ ದೇವಸ್ಥಾನ ಲೆಫ್ಟ್ ಸೈಡಿಗೆ ಬರುತ್ತೆ, ಈ ಗೆಸ್ಟ್ ಹೌಸ್ ರೈಟ್ ಸೈಡಿಗೆ ಬರುತ್ತೆ. ಅಂದರೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆನೆ ಗೂಗಲಲ್ಲಿ ದೇವಸ್ಥಾನದ ಹತ್ರ ಅಂತ ಏನೋ ತೋರಿಸ್ತಾ ಇದೆ, ಅಲ್ಲಿ ಬೇರೆ ಏನಾದರೂ ಸಹ್ಯಾದ್ರಿ ಇದೆಯಾ ನಂಗೆ ಗೊತ್ತಿಲ್ಲ. ಹೋದ ಸರಿ ಅಕ್ಕ ಜೊತೆ ಬಂದಾಗ ನಾವು ಇಲ್ಲೇ ಸ್ಟೇ ಮಾಡಿದ್ವಿ. ಆವಾಗ ತುಂಬ ರಶ್ ಇತ್ತು, ರೂಮ್ ಸಿಕ್ಕೋದೇ ಕಷ್ಟ ಆಗಿಬಿಟ್ಟಿತ್ತು. ಬಾವಾಗೆ ಪರಿಚಯದವ್ರು ಇದ್ದಿದ್ದರಿಂದ ನಮಗೆ ರೂಮ್ ಸಿಕ್ತು, ಇಲ್ಲ ಅಂತಂದರೆ ಫುಲ್ಲು ರೂಮ್ ಖಾಲಿ ಇಲ್ಲ ಅಂತ ಬೋರ್ಡ್ಗಳು ಹಾಕ್ಬಿಟ್ಟಿದ್ರು. ಈಗ ಹಾಗಿಲ್ಲ, ಈಗ ಖಾಲಿ ಇದೆ. ಹೇಳಿದ್ನಲ್ಲ ಎಕ್ಸಾಮ್ ಟೈಮು, ಹಾಗಾಗಿ ಖಾಲಿ ಇದೆ, ಎಲ್ಲ ಕಡೆ ದರ್ಶನ ಈಸಿ ಆಗುತ್ತೆ. ಹಾಗೆ ಇನ್ನೊಂದು ಪ್ರಾಬ್ಲಮ್ ಆಗಿದೆ ಏನು ಅಂತಂದರೆ,
ಹೋಗಿ ನೋಡ್ಕೊಂಡ್ ಬಾ ಹೋಗು. ಲೇಟ್ ಆಗುತ್ತೆ ಅಂತ 6 ಗಂಟೆ ಟೈಮ್ ಕೊಟ್ಟಿದ್ದೆ ಇಲ್ಲಿಗೆ ಬರೋಕ್ಕೆ. ಸರಿ 6 ಗಂಟೆವರೆಗೂ ಇಲ್ಲ, ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಕಾರಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ.
15 ನಿಮಿಷ ಆಯಿತು ಹೋಗು.
ಎಷ್ಟು ನಿಮಿಷ ಆಯಿತು?
15 ನಿಮಿಷ.
15 ನಿಮಿಷ. ಸೊ ಅಲಾಟ್ ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿ. ನೀವು 6 ಗಂಟೆಗೆ ತಾನೇ ಬರೋರು, ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಅಂತ. 3 ಆಲ್ಮೋಸ್ಟ್ 4 o'clock ಆಯಿತು. ಇನ್ನೊಂದು 2 ಅವರ್ಸ್ ಬೇಗ ಬಂದಿದ್ವಿ. ಆ್ಯಕ್ಚುಲಿ ನಾವು ಏನು ಮಂಜರಾಬಾದ್ ಫೋರ್ಟ್ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದು ಕ್ಯಾನ್ಸಲ್ ಮಾಡಿದ್ದಕ್ಕೆ ನಾವು ಬೇಗ ಬಂದ್ವಿ. ತುಂಬ ಬಿಸಿಲಿರುತ್ತೆ, ಸುತ್ತಕ್ಕಾಗಲ್ಲ ಅಂದ್ಬಿಟ್ಟು ಅದು ಕ್ಯಾನ್ಸಲ್ ಮಾಡಿದ್ವಿ. ಇಲ್ಲ ಅಂದರೆ ಅದು ನೋಡ್ಕೊಂಡು ಬಂದಿದ್ರೆ ನಾವು 6 ಗಂಟೆಗೆ ಬರ್ತಾಯಿದ್ವಿ. ಇದೆಲ್ಲ ನೋಡಿಕೊಂಡು ಕುಕ್ಕೆ ಮತ್ತು ಸೌತಡ್ಕ ಎಲ್ಲ ಹೋಗಿ ಬರೋಷ್ಟೊತ್ತಿಗೆ.
ಸುಳ್ಳು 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 ಎಲ್ಲ ಬರೀ ಸುಳ್ಳೇ ಹೇಳೋದು.
ಬರೀ ಸುಳ್ಳೆ, ಏನು ಸುಳ್ಳು ಹೇಳೋದು ಹೋ ಯಾಕೆ ಅದು ನಿಜ ಅಲ್ವಾ? ಮಂಜರಾಬಾದ್ ಫೋರ್ಟ್ ಹೋಗ್ತೀವಿ.
ಬಿಸಿಲಿದೆ ಸರಿ ಬೇಡ ಅಂತ ನಾವು ಡಿಸೈಡ್ ಮಾಡಿದ್ರೆ ನೀನು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟು.
ಯಾಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಮಕ್ಕಳು ಶಶಾಂತು ಬರಲ್ಲ ಅಂದ್ಬಿಟ್ಟ. ನೀವೊಬ್ಬರೇ ಹೋಗ್ಬೇಕಾಗಿತ್ತು, ನನಗೂ ಏನು ಇಷ್ಟ ಇರಲಿಲ್ಲ ಈ ಬಿಸಿಲಲ್ಲಿ ಸುತ್ತಕ್ಕೆ. ಸೊ ಅದಕ್ಕೆ ಕ್ಯಾನ್ಸಲ್ ಮಾಡಿದ್ವಿ.
Shan, go check and come, bro.
ಈಗ 10 ಮಿನಿಟ್ಸು ಅಂದರು, 10 ಮಿನಿಟ್ಸ್ ಅಂದರು, ಎಷ್ಟೊತ್ತಾಗುತ್ತೆ ನೋಡಬೇಕು. ಸೊ ನೋಡ್ಕೊಂಬರೋಣ.
ನಾವು ರೂಮ್ ಬುಕ್ ಮಾಡುವಾಗ ಚೆಕ್ ಇನ್ ಟೈಮು 6 ಗಂಟೆ ಅಂತ ಕೊಟ್ಟಿದ್ವಿ. ಯಾಕೆಂತಂದರೆ ನಾವು ಮಂಜರಾಬಾದ್ ಹೋಗಬೇಕಿತ್ತಲ್ಲ, ಸೊ ಹಾಗಾಗಿ ಆ ಟೈಮ್ ಕೊಟ್ಟಿದ್ದೆ. ಅಲ್ಲಿ ಹೋಗದೇ ಇದ್ದಿದ್ದಕ್ಕೆ 4 ಗಂಟೆಗೆ ಬಂದುಬಿಟ್ವಿ. ಬಟ್ ಅವ್ರು ಪರವಾಗಿಲ್ಲ, ಈಗ ಜನ ಏನೂ ಇಲ್ಲ, ರಶ್ ಇಲ್ಲ, ಹಾಗಾಗಿ ಒಂದು 10 ಮಿನಿಟ್ಸು ನಿಮಗೆ ಪಕ್ಕ ಪಕ್ಕನೇ 2 ರೂಮ್ ಕೊಡ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ, ಇಷ್ಟು ಬೇಗ ಬಂದುಬಿಟ್ಟಿದ್ದೀರಾ 6 ಗಂಟೆ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾಯಿದ್ರು. ನಾನು ಹೇಳಿದೆ, ಇಲ್ಲ ನಾವು ಅಂದ್ಕೊಂಡಿದ್ದು ಒಂದು ಕಡೆ ಹೋಗೋಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಬೇಗ ಬಂದ್ವಿ ಅಂತ. ಬಟ್ ಅವ್ರೇನೂ ತಕರಾರು ಮಾಡಿಲ್ಲ, ಪಾಪ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ ಕೊಡ್ತೀನಿ ಅಂತ. ಹಾಗೆ ರೂಮ್ಗಳು ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ. ಧರ್ಮಸ್ಥಳದಲ್ಲಿ ಇದೊಂಥರ ಸ್ಪೆಷಲ್ಲು, ಯಾವುದೇ ರೂಮ್ ತಗೊಳ್ಳಿ ಅದೆಲ್ಲನೂ ಸ್ಪೇಷಿಯಸ್ ಆಗಿ ನೀಟಾಗಿರುತ್ತೆ. ನೋಡಿ ಹೇಗಿದೆ ರೂಮ್ ಅಂತ.
ಸೊ ಇದು ಈಗ ನಾವು ಸಹ್ಯಾದ್ರಿಯಲ್ಲಿ ಡ್ಯೂಲಕ್ಸ್ AC room ತೊಗೊಂಡಿದ್ದೀವಿ. ಇದು ಎ ಬ್ಲಾಕ್ ಥರ್ಡ್ ಫ್ಲೋರಲ್ಲಿದೆ. ಸೊ ನಾವು ಕೇಳಿ ತೊಗೊಂಡ್ರೆ ನಮಗೆ ಒಳ್ಳೆ ರೂಮ್ ಇಲ್ಲೂ ಕೂಡ ಸಿಕ್ಕತ್ತೆ. ಸೊ ತೋರಿಸ್ತೀನಿ ರೂಮ್ ಹೇಗಿದೆ ಅಂತ. ಸೊ ಇದು ಒಂದು ವರಾಂಡ, ಇದೊಂದು ಸಿಟ್ಟಿಂಗ್ ಹೌಸ್ ಥರ, ಇಲ್ಲೊಂದು ದಿವಾನ್ ಇದೆ ನೋಡಿ, ಸಿಟ್ ಹೌಸ್ ಥರನ ಏನೋ ಗೊತ್ತಿಲ್ಲ. ಸೊ ಇಲ್ಲಿ ಒಂದು ದಿವಾನ್ ಇದೆ, ಇದೊಂದು ರೂಮು. ಹಾಗೆ ಇಲ್ಲಿ ಐಟಮ್ಸ್ ಇಟ್ಕೊಳ್ಳೋಕ್ಕೆ ಕಬರ್ಡ್ಸು ಇಷ್ಟೆಲ್ಲ ಇದೆ. ಹಾಗೆ ಇದು ಒಳಗಡೆ ಮಾಸ್ಟರ್ ಬೆಡ್ರೂಮ್, ಒಂದು ಬೆಡ್ಡು ತುಂಬ ಚೆನ್ನಾಗಿದೆ, ಒಳ್ಳೆ ರಾಯಲ್ ಲುಕ್ ಥರ ರೂಮು ನೋಡಿ ಹಿಂಗಿದೆ. ಸೊ ಇದು ಈ ಡೋರ್ನು ಬೇಕಿದ್ದರೆ ನಾವು ಕ್ಲೋಸ್ ಮಾಡ್ಕೋಬೋದು. ಇಲ್ಲಿ ಒಂದು ಡೋರ್ ಇದೆ, ಹಿಂಗೆ ಕಾಣಿಸುತ್ತೆ ರೂಮು. ಹಾಗೆ ಇಲ್ಲಿ 2 ಸೋಫಾನೂ ಇದೆ. ಹಾಗೆ ಇಲ್ಲಿ ಮಿರರ್ ಇದೆ, <laughs> ಮಿರರ್ಗೆ ಇಲ್ಲಿ ಮಿರರ್ ಕೂಡ ಇದೆ. ಇಲ್ಲಿ ಕ್ಯಾಬಿನೆಟ್ಸ್ ಇದೆ, ಮತ್ತು ಇಲ್ಲಿ ನೀರು ಜಗ್ಗು ಇಟ್ಕೊಳ್ಳೋಕ್ಕೆ. ಹಾಗೆ ಇಲ್ಲಿ ಒಂದು ಅಲ್ಮಾರ ಇದೆ. ಸೊ ಈ ಅಲ್ಮಾರಲ್ಲಿ ಒಂದು ಬೆಡ್ ಎಕ್ಸ್ಟ್ರಾ ಇದೆ, ಹಾಗೆ ದಿಂಬು ಕೂಡ ಎಕ್ಸ್ಟ್ರಾ ಇದೆ, ಬೇಕಂದರೆ ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಇದೆ, ಹಾಗೆ ಇದು ಇಲ್ಲೆಲ್ಲ ಕೊಡೋದಿಲ್ಲ.
ಟವಲೆಲ್ಲ ಏನು ಕೊಡೋಲ್ಲ?
ಇದು ವಾಶ್ರೂಮು ನೀಟಾಗಿದೆ ನೋಡಿ, ಎಷ್ಟು ಸ್ಪೇಷಿಯಸ್ ಆಗಿ.
ನೀನು ಎತ್ಕೊಂಡು ಬಂದಿದ್ಯಾ ಟವಲು?
ಹಾಂ ಇದೆ ನೋಡಿ. ಸೊ ಹಿಂಗಿದೆ, <laughs> ಬಕೆಟ್ ಇಟ್ಬಿಟ್ಟಿದ್ದಾರೆ ನೋಡಿ, ಸ್ಟೀಲ್ ಬಕೆಟು. ಇದು ಸ್ಪೇಷಿಯಸ್ ಬಾತ್ರೂಮ್. ಓಕೆ, ನಮ್ಮ ರೂಮ್ ಹಿಂಗೆ ಕಾಣಿಸುತ್ತೆ. ರೆಸ್ಟ್ ಮಾಡ್ತೀವಿ. 4 ಗಂಟೆ ಆಗಿದೆ ಟೈಮು. ಒಂದು 7 ಗಂಟೆ 7:30 ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ದೇವಸ್ಥಾನಕ್ಕೆ. ಹೋಗಿ ದರ್ಶನ ಮಾಡಿಕೊಂಡು ಬಂದು ಮಲ್ಕೊಂಡು ಬೆಳಗ್ಗೆ ಇಲ್ಲಿಂದ ಇನ್ನು ನೆಕ್ಸ್ಟು ಎಲ್ಲಿಗೆ ಹೋಗ್ತೀವಿ ಅದನ್ನು ನೋಡಬೇಕು, ಅದನ್ನು ಹೇಳ್ತೀನಿ ನಿಮಗೆ. ಈಗ ಸದ್ಯಕ್ಕೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ಸಾಕಾಯಿತು ಬಿಸಿಲಲ್ಲಿ ಸುತ್ತಿ ಸುತ್ತಿ ಟಯರ್ಡ್ ಆಗೋಯ್ತು.
ಅಲ್ಲಿ ಬಂದು ಬಾಗಿಲು ತಟ್ಟಿದ್ರು ನಿಮ್ಗೆ ಗೊತ್ತಾಗಲ್ಲ ಯಾರು.
ಹೌದು, ಬೆಲ್ ಇದೆಲ್ಲ, ಬೆಲ್ ಹೊಡಿತಾರೆ.
ಬೆಲ್ ವರ್ಕ್ ಆಗುತ್ತಾ?
ಸಮಯ 7 ಗಂಟೆ ಆಗಿದೆ. ಈಗ ನಾವು ರೆಡಿಯಾಗಿ ಹೊರಟಿದ್ವಿ. ಬಂದು ಸುಸ್ತಾಗ್ಬಿಡ್ತಾ ಬಿಸಿಲಲ್ಲಿ ಓಡಾಡ್ಕೊಂಡು ಬಂದಿದ್ದು, ಚೆನ್ನಾಗಿ ಮಲ್ಕೊಂಬಿಟ್ವಿ. ಹಾಗೆ ಈಗ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಹೊರಟಿದ್ದೀವಿ. ಹಾಗೆ ಅಲ್ಲೇ ದೇವರ ದರ್ಶನ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಬರೋಣ ಅಂದ್ಕೊಂಡಿದ್ದೀವಿ. ಮತ್ತು ಬೆಳಗ್ಗೆ ಕೂಡ ಬೇಗ ಹೊರಡಬೇಕು. ಇಲ್ಲಿ ದೇವಸ್ಥಾನದಲ್ಲಿ ರಶ್ ಹೇಗಿರುತ್ತೆ ಗೊತ್ತಿಲ್ಲ. ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಇರುತ್ತೆ ಅಂದ್ಕೊಳ್ತೀವಿ, ಬಟ್ ಗೊತ್ತಿಲ್ಲ. ಮತ್ತು ಈಗ ಹೊಸದಾಗಿ ಬೇರೆ ಅದೇನೋ ತಿರುಪತಿಯಲ್ಲಿ ಮಾಡಿದಾರಲ್ಲ ಕ್ಯೂ ಸಿಸ್ಟಮ್, ಆ ಥರ ಇಲ್ಲೂ ಕೂಡ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ನೋಡ್ಬೇಕು ಹೆಂಗಿರುತ್ತೆ ಅಂತ. ಸೊ ಹೋಗೋಣ ಬನ್ನಿ. ಮಕ್ಕಳು ಕೂಡ ರೆಡಿ ಆದರು, ನಮ್ಮ ಯಜಮಾನ್ರು ಕೂಡ ರೆಡಿ ಆದರು. ನೀರು ನೀವು ಕುಡಿದ್ರಾ?
ಹ್ಞೂ.
ಕುಡಿಬೇಕಂದ್ರೆ ಅಲ್ಲಿ ಗ್ಲಾಸಲ್ಲಿದೆ, ಗ್ಲಾಸೇ ಇದೆ, ಹಂಗೆ ಕುಡಿಬೋದು. ಇಲ್ಲಾಂದರೆ ಈಗ ಕಾರಲ್ಲಿ ಹೋಗಿ ಕುಡಿದ್ರೆ ಆಯ್ತು ಇರೋ ನೀರು. ಸದ್ಯ ಈಗ ಎಲ್ಲ ಕಡೆ ದೇವಸ್ಥಾನಗಳು ಖಾಲಿನೇ ಇರುತ್ತೆ. ಅದೇ ಹೇಳ್ದಾಗೆ ಎಕ್ಸಾಮ್ ಇರೋದ್ರಿಂದ ನಮಗಂತೂ ಎಲ್ಲ ದೇವಸ್ಥಾನಗಳ ಒಂದು ದೇವರ ದರ್ಶನ ತುಂಬಾ ಈಸಿಯಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆಗುತ್ತೆ ಕೂಡ. ಹಾಗೆ ಈ ವ್ಲಾಗ್ಸ್ ಎಲ್ಲ ಸ್ವಲ್ಪ ಲೇಟಾಗಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಹೋದ ತಿಂಗಳು ಹೋಗಿದ್ದು. ಸೊ ವ್ಲಾಗ್ ಮಾಡೋಕ್ಕೆ ನನಗೆ ಟೈಮು ಆಗಲಿಲ್ಲ, ಮತ್ತು ನಮ್ಮ ಮನೆಯಲ್ಲಿ ಒಂದು ನಾನು ವ್ಲಾಗ್ ಮಾಡೋ ಒಂದು ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ನಾನು ವ್ಲಾಗ್ ಮಾಡಿರಲಿಲ್ಲ. ಈಗ ಅದೆಲ್ಲನೂ ಒನ್ ಬೈ ಒನ್ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಲೇಟಾಗಿ ಹಾಕಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಆಯಿತಾ? ಈಗ ನಾವು ಧರ್ಮಸ್ಥಳದ ಮಂಜುನಾಥನ ದರ್ಶನಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಕೂಡ ನಾವು ಅನ್ನದಾನಕ್ಕೆ ಏನಾದರೂ ಒಂದು ಸ್ವಲ್ಪ ಅಮೌಂಟ್ ಕೊಟ್ಟರೆ ಅದಕ್ಕೆ ಎಂಟ್ರೆನ್ಸ್ ಬೇರೆ ಕಡೆ ಇದೆ. ನಾನು ಅಂದ್ಕೊಂಡೆ ತಿರುಪತಿಯಲ್ಲಿ ಕ್ಯೂ ಸಿಸ್ಟಮ್ ಮಾಡಿದಾರಲ್ಲ, ಆ ಥರ ಇಲ್ಲಿ ಕೂಡ ಗೋಡನ್ನಲ್ಲಿ ಕೂರಿಸ್ಬಿಡ್ತಾರೆ ಅಂತ ಕೇಳಿಸ್ಕೊಂಡಿದ್ದೆ. ಮತ್ತು ಅದರ ಇದೆಲ್ಲನೂ ಇದರಲ್ಲಿ ಕೂಡ ನೋಡಿದ್ದೆ, ಟಿವಿಯಲ್ಲಿ ಕೂಡ ನೋಡಿದ್ದೆ, ಹೇಗಿದೆ ಆ ಗೋಡನ್ಗಳು, ಜನ ಕ್ಯೂ ಅಲ್ಲಿ ಹೆಂಗೆ ಹೋಗಬೇಕು ಅಂತ. ತುಂಬಾ ಲಕ್ಸುರಿಯಾಗಿ ಕಟ್ಟಿದ್ದಾರೆ ಅಂತ ಇದ್ದರು. ಬಟ್ ಕೆಲವರೆಲ್ಲ ಬೇಕಾಗಿರಲಿಲ್ಲ ಅಂತ ಕೂಡ ಹೇಳ್ತಾ ಇದ್ರು. ನಮಗೆ ಆ ಚಾನ್ಸ್ ಸಿಕ್ಕಿಲ್ಲ ಅಲ್ಲಿ ಹೋಗೋದು. ಏಕೆಂದರೆ ಅನ್ನದಾನದ ಟಿಕೆಟನ್ನು ತೊಗೊಂಡಾಗ ನಮಗೆ ಎಂಟ್ರಿನೇ ಬೇರೆ ಕಡೆ ಇರುತ್ತೆ. ಸೊ ಹಾಗಾಗಿ ನಾವು ಬೇರೆ ದಾರಿಯಲ್ಲಿ ಹೋದ್ವಿ. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಹೋದ ವರ್ಷದ ಕೋಟ ಅಕ್ಕ ಜೊತೆ ಬಂದಾಗ ಅನ್ನದಾನಕ್ಕೆ ಕೊಟ್ಟಿದ್ದೆ. ಈಗ ಈ ವರ್ಷದ ಅನ್ನದಾನಕ್ಕೆ ಮಕ್ಕಳ ಹೆಸರಲ್ಲಿ ಕೊಡ್ತೀನಿ ನಾನು. ಎರಡು ದೇವಸ್ಥಾನಗಳಲ್ಲಿ ಮರೀದೆ ಹೋದಾಗ ಪ್ರತಿ ಸಾರಿ ಅನ್ನದಾನಕ್ಕೆ ಅಂತ ಒಂದಿಷ್ಟು ಅಮೌಂಟ್ ಅಂತ ಕೊಡ್ತೀನಿ. 2-3 ದೇವಸ್ಥಾನ. <laughs> ಸೊ ಈಗ ನೋಡಿ, ಇಲ್ಲೆಲ್ಲ ಜನನೇ ಇಲ್ಲ, ಆ ಕಡೆ ಇದ್ದಾರೆ. ಅದು
200 ರುಪೀಸ್ ದರ್ಶನಕ್ಕೆ ಹೋಗುವಂಥ ಕ್ಯೂ. ಇದು ಅನ್ನದಾನಕ್ಕೆ ಕೊಟ್ಟರೆ ಅವ್ರಿಗೆ ಮಾತ್ರ ಹೋಗುವಂಥ ಕ್ಯೂ, ಜನ ಇಲ್ಲ. ಈಗ ನಾವು ಈ ಟಿಕೆಟನ್ನು ತೊಗೊಂಡು ಈ ಎಂಟ್ರೆನ್ಸಲ್ಲಿ ಹೋದರೆ ಅಲ್ಲಿ ದೇವಸ್ಥಾನದ ಒಳಗಡೆ ನಮ್ಮ ಕೈಲಿ ಸಂಕಲ್ಪ ಕೂಡ ಮಾಡ್ತಾರೆ, ಮಕ್ಕಳ ಹೆಸರಲ್ಲಿ ಅರ್ಚನೆ ಮಾಡ್ತಾರೆ. ಅಂದರೆ ದೇವರ ಹತ್ರ ಮಾಡಲ್ಲ, ಅಲ್ಲೇ ಕೂತ್ಕೊಂಡು ಏನಾದರೂ ಒಂದು ಸಂಕಲ್ಪ ಮಾಡಿ ಪೂಜೆ ಮಾಡಿ ಕೊಡ್ತಾರೆ. ನೋಡಿ, ದೇವರ ದರ್ಶನಕ್ಕೆ ದೇವಸ್ಥಾನದ ಹತ್ತಿರ ಬಂದ್ವಿ. ಇನ್ನು ಇಲ್ಲಿ ನಾನು ಮೊಬೈಲ್ ಆಫ್ ಮಾಡಬೇಕಾಗತ್ತೆ, ಒಳಗಡೆ ಎಲ್ಲ ಅಲೌಡ್ ಇಲ್ವಲ್ಲ, ಹಾಗಾಗಿ. ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು, ಬೇಗ ಕ್ವಿಕ್ಕಾಗಿ ದರ್ಶನ ಆಯಿತು. ಈಗ ನೋಡಿ ಮೇಲೆ ಎಷ್ಟು ಚೆನ್ನಾಗಿ ಚಂದ್ರ ಕಾಣಿಸ್ತಾ ಇದ್ದಾನೆ. ಸೊ ರಾತ್ರಿ ಆಗಿಬಿಟ್ಟಿದೆ. ಸೊ ಇಲ್ಲಿಂದ ಈಗ ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಇಲ್ಲಿ ದೇವಸ್ಥಾನದಲ್ಲೇ ಪ್ರಸಾದ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಯಾಕೋ ಮಕ್ಕಳು ಬೇಡ, ರೂಮ್ಗೆ ಹೋಗ್ಬಿಡೋಣ, ಮತ್ತು ನೈಟು ನಾವು ಅಷ್ಟೊಂದು ಅನ್ನ ತಿನ್ನಲ್ಲ, ಅಲ್ಲಿ ಕಡಿಮೆ ಹಾಕೊಂಡ್ರು ಅಷ್ಟೊಂದು ಹಾಕ್ಬಿಡ್ತಾರೆ, ಅದು ವೇಸ್ಟ್ ಆಗುತ್ತೆ, ಮತ್ತು ಬಲವಂತವಾಗಿ ತಿನ್ಬೇಕಮ್ಮ ಬೇಡ ಅಂತ ಅಂದ್ಬಿಟ್ಟು ಸರಿ ಹೋಟೆಲ್ಗೆ ಹೋಗೋಣ. ಅಲ್ಲಿ ನಾವು ಇಳ್ಕೊಂಡಿದ್ವಲ್ಲ ಗೆಸ್ಟ್ ಹೌಸ್, ಅದ್ರ ಹತ್ರನೇ ಒಂದು ಹೋಟೆಲ್ ಇತ್ತು. ಸರಿ ಅಲ್ಲೇ ಹೋಗಿ ಏನಾದರೂ ಲೈಟಾಗಿ ದೋಸೆ ಅಥವಾ ಇಡ್ಲಿ ಆ ಥರ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಪ್ರಸಾದ ತಗೊಳ್ದೆ ಈಗ ನಾವು ರೂಮ್ ಕಡೆಗೆ ಹೊರಟಿದ್ದೀವಿ. ಬೇಗ ಹೋಗಿ ಬೇಗ ಮಲ್ಕೊಂಡ್ರೆ ನಾವು ನಾಳೆ ಬೆಳಗ್ಗೆ ಒಂದು 4 ಗಂಟೆ 4:30 ಅಷ್ಟೊತ್ತಿಗೆ ಎದ್ದು ರೆಡಿಯಾಗಿ ಹೋಗಬೇಕಾಗಿರುವಂಥ ಜಾಗಕ್ಕೆ ಕರೆಕ್ಟ್ ಟೈಮ್ಗೆ ರೀಚ್ ಆಗ್ತೀವಿ. ಸೊ ಹಾಗಾಗಿ ಈಗ ನಾವು ದೇವಸ್ಥಾನದಿಂದ ಹೋಗ್ತಾ ಇದ್ದೀವಿ. ಹಾಗೆ ನಾನು ಇಲ್ಲೆಲ್ಲ ಏನು ಜಾಸ್ತಿ ಪ್ರಸಾದ ಎಲ್ಲ ತೊಗೊಳಕ್ಕೆ ಹೋಗಲಿಲ್ಲ. ಅನ್ನದಾನಕ್ಕೆ ಕೊಟ್ಟಾಗ ಅವರೇ ನಮಗೆ ಒಂದು ಸ್ವಲ್ಪ ದೇವರ ಪ್ರಸಾದ ಮತ್ತು ಒಂದು ದೇವರ ಒಂದು ಫೋಟೋ ಅಥವಾ ವಿಗ್ರಹ ಆ ಥರ ಏನಾದರೂ ಕೊಡ್ತಾರೆ, ಅದನ್ನು ಮಾತ್ರನೇ ತೊಗೊಂಡಿದ್ದೆ. ಯಾಕೆಂದರೆ 7 ದಿನ ಆ ಪ್ರಸಾದಗಳನ್ನು ಇಟ್ಕೊಂಡು ಟ್ರಾವೆಲ್ ಮಾಡೋದು ಅಥವಾ ಕೆಟ್ಟೋಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಇರುತ್ತೆ, ಮತ್ತು ಫ್ರೆಶ್ ಆಗು ಇರಲ್ಲಲ್ಲ, ಹಾಗಾಗಿ ಏನು ಪ್ರಸಾದ ಎಲ್ಲ ತೊಗೊಳ್ಳಿಲ್ಲ. ಈಗ ಇಲ್ಲಿ ಹೋಟೆಲ್ಗೆ ಬಂದ್ವಿ. ಊಟ ಮುಗಿಸಿ ಹೋಗಿ ಮಲ್ಕೊಂಡು ಚೆನ್ನಾಗಿ ನಿದ್ರೆ ಮಾಡಿ ಬೆಳಗ್ಗೆ ನೆಕ್ಸ್ಟು ಊರಿನ ಕಡೆಗೆ ನೆಕ್ಸ್ಟ್ ದೇವರ ದರ್ಶನಕ್ಕೆ ಹೋಗ್ತೀವಿ. ಆ ಜಾಗ ಯಾವುದು ಅಂತ ನಿಮಗೆ ಆದಷ್ಟು ಬೇಗ ಹೇಳ್ತೀನಿ. ಸೊ ಈಗ ಫಸ್ಟ್ಗೆ ಊಟ ಮಾಡಿಬಿಡ್ತೀವಿ, ಓಕೆನಾ? ಸೊ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಹೇಗನ್ನಿಸ್ತು ಈ ವ್ಲಾಗು? ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಬರೋ ವ್ಲಾಗೋಸ್ಕರ ಕಾಯ್ತಾ ಇರಿ, ಆಯಿತಾ? ಪ್ಲೀಸ್, ಓಕೆನಾ? ಎಲ್ರಿಗೂ.